ಮಸ್ಕಿ ಸಾಮಾಜಿಕ ಸೇವೆಗೆ ಮುಂದಾದ ಪತ್ರಕರ್ತರ ಧ್ವನಿ ಸಂಘ ನೀರಿನ ಆರುವಟಿಗೆ ಆರಂಭ. ಇಂದು ಬೆಳಗ್ಗೆ 10 ಗಂಟೆಗೆ ಮಸ್ಕಿ ಪಟ್ಟಣದ ಹಳೆ ಬಸ್ ನಿಲ್ದಾಣ, Kittur Rani Chennamma circle auto stand ಹತ್ತಿರ ಪ್ರತಿ ವರ್ಷದಂತೆ ಈ ವರ್ಷವೂ ಸತತ ಮೂರನೇ ವರ್ಷದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ತಾಲೂಕಾ ಘಟಕ ಮಸ್ಕಿ ಹಾಗೂ ಬಂಗ್ಲೆ ಮಲ್ಲಿಕಾರ್ಜುನ್ ಅಭಿಮಾನಿ ಬಳಗದಿಂದ ತಾಲೂಕಾ ಅಧ್ಯಕ್ಷ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ್, ಅಂತರಗಂಗೆ ಸಂಪಾದಕರು, ತಾಲೂಕಾ ಅಧ್ಯಕ್ಷರು ಇವರ ನೇತೃತ್ವದಲ್ಲಿ ಭ್ರಮರಾಂಬ ಜಗನ್ಮಾತೆ ಬೆಳಗ್ಗೆ ವಿಶೇಷ ಪೂಜೆ ಮಂಗಳಾರತಿಯೊಂದಿಗೆ ಪತ್ರಿಕಾ ಬಳಗ ಸ್ನೇಹಿತರೊಂದಿಗೆ ಆಟೋ ಸ್ಟ್ಯಾಂಡ್ ಹತ್ತಿರ ಕುಡಿಯುವ ನೀರಿನ ಅರವಟಿಗೆ ಪುರಸಭೆ ಕೌನ್ಸಿಲರ್ ಶರಣಯ್ಯ ಸ್ವಾಮಿ ಸೊಪ್ಪಿಮಠ, ಮಂಡಳ ಪ್ರಧಾನ ಅಧ್ಯಕ್ಷರು ಬಿಜೆಪಿ ಇವರ ನೇತೃತ್ವದಲ್ಲಿ ಆರುವಟಿಕೆಗೆ ಚಾಲನೆ ನೀಡಲಾಯಿತು. ಬಂಗ್ಲೆ ಮಲ್ಲಿಕಾರ್ಜುನ್ ಅವರ ಆದೇಶದಂತೆ ಬೇಸಿಗೆ ದಿನದಲ್ಲಿ ಜನರಿಗೆ ಒಳ್ಳೆಯದಾಗುವ ದೃಷ್ಟಿಯಲ್ಲಿ ತಂಪು ಪಾನೀಯವನ್ನ ಎಲ್ಲರೂ ಸದುಪಯೋಗಪಡಿಸಿಕೊಳ್ಳಿ, ಬಂಗ್ಲೆ ಮಲ್ಲಿಕಾರ್ಜುನ್ ಅವರ ಕನಸು ನನಸಾಗಲಿ ಎಂದು ಇದು ಮೂರನೇ ವರ್ಷದ ನೀರಿನ ಅರವಟಿಕೆಗೆ ಪ್ರಥಮ ವರ್ಷ ಮುದ್ಗಲ ಕ್ರಾಸ್ನಲ್ಲಿ ಹನುಮಂತ ದೇವರ ಮಾಡಲಾಯಿತು. ಎರಡನೇ ವರ್ಷ ಅಂತರಗಂಗೆಗೆ ಬಸವೇಶ್ವರ ಸರ್ಕಲ್ನಲ್ಲಿ ಮಾಡಲಾಯಿತು. ಬಂಗ್ಲೆ ಅವರ ಹಾಕಿಕೊಟ್ಟ ಹಾದಿಯಲ್ಲಿ ನಾವು ನಡೆಯುತ್ತಿದ್ದೇವೆ. ಅವರ ಪ್ರತಿಯೊಂದು ಕೆಲಸ ಹಿಂದೆ ಆ ಭಗವಂತನೂ ಇರುತ್ತಾನೆ ಎಂಬ ದೃಷ್ಟಿಯಿಂದ ಈ ಕಾರ್ಯವನ್ನ ಮಾಡುತ್ತಿದ್ದೇವೆ. ಸದಾಕಾಲ ಹೀಗೆ ನಡೆಯಲಿ ಎಂದು ಹೇಳಿದರು. ಪುರಸಭೆ ಸದಸ್ಯ, ಬಿಜೆಪಿ ಮಂಡಲ ಅಧ್ಯಕ್ಷರು ಪಂಪಯ್ಯ ಧನಶೆಟ್ಟಿ, ವಸಂತ ವೆಂಕಟಾಪುರ, ವಿರೂಪಾಕ್ಷಯ್ಯ ಸ್ವಾಮಿ, ಉಮೇಶ್ ವೀರೇಶ್ ಧನಶೆಟ್ಟಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ್, NKS TV4 news, Raichur.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಮಸ್ಕಿ ತಾಲೂಕು ಘಟಕದಿಂದ ಮೂರನೇ ವರ್ಷದ ಈ ಒಂದು ಪಂಪಣ್ಣ ಬಾಲಾಜಿ ಧನಶೆಟ್ಟಿ ಅವರ ಅಂಗಡಿ ಪಕ್ಕದಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲ್ನಲ್ಲಿ ಆತ್ಮೀಯ ಸಹೋದರರು ಮತ್ತು ಪುರಸಭೆ ಕೌನ್ಸಿಲರ್ ಆದ ಶರಣಯ್ಯ ಸ್ವಾಮಿ ಸೊಪ್ಪಿಮಠ, ಮಂಡಲ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಪಂಪಣ್ಣ ಧನಶೆಟ್ಟಿ, ವಿಶ್ವನಾಥ, ನಮ್ಮ ಬಳಗ ಎಲ್ಲ ಇವತ್ತು ಮಸ್ಕಿ ಪಟ್ಟಣದಲ್ಲಿ ಕುಡಿಯುವ ನೀರಿನ ಅರವಟ್ಟಿಯನ್ನು ಬಂಗ್ಲೆ ಮಲ್ಲಿಕಾರ್ಜುನ ಅವರ ಆದೇಶದಂತೆ ಈ ವರ್ಷವನ್ನು ನಾವು ಇದು ಇಂದು ಪ್ರಾರಂಭ ಮಾಡಿದ್ದೇವೆ. ಇದು ನಿರಂತರವಾಗಿ ಹಿಂಗೆ ಸಾಗಲಿ ಎಂದು ಇವತ್ತು ರೇಣುಕಾಚಾರ್ಯ ಜಯಂತಿ ದಿನವಂದು ನಾವು ಒಂದು ಒಳ್ಳೆ ಕೆಲಸ ಮಾಡಿದ್ದೇವೆ. ಆ ಭಗವಂತನ ಆಶೀರ್ವಾದ ಎಲ್ಲರಿಗೂ ಎಂದು ಶುಭ ಹಾರೈಸುತ್ತೇನೆ. ನಮಸ್ಕಾರ.